ಪ್ರಾಣಿ ತರ ಕರಕರ ಅಂತ ತಪ್ಪಲನ್ನ ತಿನ್ನುತ್ತಿರುವವನ ಹೆಸರು ಬುಡನ್ ಖಾನ್ ಅಂತ. ಈತ ಆಧುನಿಕ ಯುಗದ ಟಾರ್ಜಾನ್ ಅಂತಾನೆ ಖ್ಯಾತಿಯಾಗಿದ್ದಾನೆ. ಈತ ಇರೋದು, ಈತ ಏನ್ ಮಾಡ್ತಾನೆ, ಈತ ಹೇಗೆ ಬದುಕುತ್ತಿದ್ದಾನೆ ಅನ್ನುವ ಒಂದು ಸಂಪೂರ್ಣ ವಿವರವನ್ನ ನಿಮ್ಮ ಮುಂದೆ ತೋರಿಸ್ತೀವಿ ನೋಡಿ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಉಗರಗೋಳ ಗ್ರಾಮದ ನಿವಾಸಿ ಈತ. ಹತ್ತು ವರ್ಷದ ಹಿಂದೆ ಸಾಮಾನ್ಯ ಜನರಂತೆ ಬದುಕುತ್ತಿದ್ದ. ಮೂವತ್ನಾಲ್ಕು ವರ್ಷದ ಬುಡನ್ ಖಾನ್ ಆಧುನಿಕ ಯುಗದ ಟಾರ್ಜಾನ್ ಎಂದು ಹೆಸರುವಾಸಿಯಾಗಿದ್ದಾನೆ. ಈತ ಬೆಳಗಾದ್ರೆ ಸಾಕು ಪ್ರಾಣಿಗಳ ಹಾಗೆ ಕರ ಕರ ಅಂತ ಎಲ್ಲ ಗಿಡಗಳ ಎಲೆಗಳನ್ನ ತಿಂತಾನೇ ಇರ್ತಾನೆ. ಈತ ಮಧ್ಯಾಹ್ನದ ಊಟ ಕೂಡ ಯಾವುದೇ ಉಪ್ಪು ಮತ್ತು ಖಾರ ಇಲ್ಲದೆ ಮಾಡ್ತಾನಂತೆ. ಆದ್ರೆ ವಿಚಿತ್ರ ಏನಪ್ಪಾ ಅಂದ್ರೆ, ಇವನು ಮಂಗಗಳು ತಿನ್ನುವುದನ್ನ ನೋಡಿ ತಿನ್ನುವುದಕ್ಕೆ ಶುರು ಮಾಡಿದ್ದಾನಂತೆ. ಈತನನ್ನ ವೈದ್ಯರು ತಪಾಸಣೆ ಮಾಡಿ ನೋಡಿದಾಗ ಈತನ ದೇಹ ಆರೋಗ್ಯಕರವಾಗಿದೆ ಎಂದು ವೈದ್ಯರು ಕೂಡ ಸ್ಪಷ್ಟನೆ ನೀಡಿದ್ದಾರೆ. ನಾನು ತಪ್ಪಲನ್ನ ತಿಂದರೆ ಆರೋಗ್ಯವಂತನಾಗಿರ್ತೇನೆ ಎಂದು, ನನಗೆ ಯಾವುದೇ ತರಹ ಚಳಿಯಾಗುವುದಿಲ್ಲ, ನನಗೆ ಯಾವುದೇ ತರಹ ಆರೋಗ್ಯದ ಸಮಸ್ಯೆ ಬರುವುದಿಲ್ಲ ಅಂತ ಅವರೇ ಖುದ್ದಾಗಿ ಹೇಳ್ತಾರೆ. ಮತ್ತು ನನಗೆ ಊರಲ್ಲಿ ಮನೆಯಲ್ಲಿ ಇರೋಕೆ ಆಗುವುದಿಲ್ಲ, ಈ ಗುಡ್ಡಗಾಡ ಪ್ರದೇಶಗಳಲ್ಲಿ ಇರಬೇಕು ಅನಿಸುತ್ತದೆ ಎಂದು ಈ ಆಧುನಿಕ ಯುಗದ ಟಾರ್ಜಾನ್ ಬುಡನ್ ಖಾನ್ ತಮ್ಮ ಮನಸ್ಸಿನ ಮಾತುಗಳನ್ನು ಹಂಚಿಕೊಂಡಿದ್ದಾನೆ.